ಮೊದಲು ಹೆಂಗಿತ್ತು ಅಂದ್ರೆ ಒಂದು ಗುರಿ ಇತ್ತು, ಅದ್ರ ಹಿಂದೆ ಒಬ್ಬ ಗುರು ಇರ್ತಿದ್ದ. ಆ ಗುರಿ ಸಾಧಿಸ್ಬೇಕಂತಂದು ಸತತವಾಗಿ ಒಂದು ಪ್ರಯತ್ನ ನಡೀತಿತ್ತು. ಈಗ ಗೊತ್ತೂ ಇಲ್ಲ, ಗುರಿನೂ ಇಲ್ಲ, ಗುರುವೂ ಇಲ್ಲ. ತಮ್ಮದೇ ಆದಂಥ ಒಂದು ಪದ್ಧತಿಯಲ್ಲಿ ಗುರು ಹಿರಿಯರಂದಂಗೆ ಊರಿನ ವಾತಾವರಣ ಯಾವ ರೀತಿ ನಾವು ಬಾಳ್ಬೇಕು, ಬದುಕಬೇಕು ಅನ್ನೋಂಥ ಕೆಲವೊಂದು ಏನು ಮುಖ್ಯವಾದ ಅಂಶಗಳನ್ನು ಬೇಕಾಗಿತ್ತು, ಅದು ಕೊರತೆ ಎಲ್ಲ ಕಡೆಯೂ ಈಗ ಕಾಣಕತ್ತೆ. ಅದಕ್ಕೆ ಅದೆಲ್ಲ ಸರಿಪಡಿಸ್ಬೇಕಂದ್ರೆ ಎಲ್ಲ ತಾವು ಹಿರಿಯರು, ಊರನ್ನವರು, ಯುವಕರು ಕೂಡ ಅದ್ರ ಬಗ್ಗೆ ಜವಾಬ್ದಾರಿಯನ್ನು ಅರಿತುಕೊಂಡು ಮಾತ್ರ ತಾವೆಲ್ಲ ಯಾವ ರೀತಿ ಬಾಳ್ಬೇಕು, ಬದುಕಬೇಕು, ಯಾವ ಇಲಾಖೆಗಳಿಂದ ಯಾವ ರೀತಿ ಅನುಕೂಲತೆಗಳನ್ನು ತಗೋಬೇಕು, ಹೆಂಗೆ ವಿದ್ಯಾವಂತರಾಗಬೇಕು, ಮತ್ತು ನಾವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ ಅಂದ್ರೆ ಎಲ್ಲ ಉದ್ಯೋಗದಿಂದ ಎಲ್ಲ ನಾವು ಯಾವ ರೀತಿ ಮುಂದೆ ಬರ್ಬೇಕು ಅನ್ನೋದನ್ನ ನಾವೆಲ್ಲ ಪ್ರತಿಯೊಬ್ಬರು ಅರ್ಥ ಮಾಡ್ಬೇಕಾಗೈತಿ. ಯಾಕಂದ್ರೆ ಸರ್ಕಾರ ಎಲ್ಲ ರೀತಿಯಿಂದ ಸವಲತ್ತು ಕೊಟ್ಟೈತಿ, ಫ್ರೀ ರೇಷನ್ ಕೊಟ್ಟೈತಿ, ಮದ್ವೆ ಮಾಡಾಕತ್ತಾರ, ಬಸ್ ಕೊಟ್ಟಾರ, ಎಲ್ಲ ಮಕ್ಕಳಿಗೆ ಹೆರಿಗೆ ಆದ ಸಹಿತ ಅನುಕೂಲತೆ, ಸಾಕಷ್ಟು ಆಸ್ಪತ್ರೆ, ಪ್ರತಿಯೊಂದು ಈಗ ಹಂತ ಹಂತ ಹಂತವಾಗಿ ಎಲ್ಲ ಸೌಕರ್ಯಗಳನ್ನು ಕೊಟ್ಟೈತಿ. ಬಟ್ ನಾವು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ನಾವೆಲ್ಲ ಮುಂದೆ ಬರ್ಬೇಕು. ಅದು ಬಿಟ್ಟು ನಾವು ಬರ್ತೈತಿ ಬಿಡು ಅನ್ನೋಂಥ ನಿಟ್ಟಿನಲ್ಲಿ ನಾವು ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ನಾವೇನು ಸಾಧನೆ ಮಾಡ್ಬೇಕಂತ ಸಾಧನೆ ಮಾಡ್ತಾ ಇದ್ದಾಗ.